ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದಿವ್ಯಾ. ಇದು ನೆಕ್ಸ್ಟ್ ಡೇನ vlog. We were just wake up around seven thirty and having our breakfast. It ಬ್ರೇಕ್ಫಾಸ್ಟ್ನ ಮುಗಿಸಿ ಎಲ್ಲರೂ ಒಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಕಾಡಿನ ಕಡೆಗೆ ಹೊರಟ್ವಿ. ಇಲ್ಲಿ ನೋಡ್ಬೋದು, ಎಲ್ಲ ಮಕ್ಳ ಕೈಯಲ್ಲೂ ಒಂದೊಂದು ನೆಟ್ ಇದೆ, ಒಂದೊಂದು ಬಾಕ್ಸ್ ಇದೆ. ಅವ್ರ ಮೇನ್ ಗೋಲ್ ಏನಂದರೆ ಇನ್ಸೆಕ್ಟ್ಸ್ ಎಲ್ಲ ಕ್ಯಾಚ್ ಮಾಡಿ ಆ ಬಾಕ್ಸಲ್ಲಿ ಹಾಕ್ಕೊಂಡು ವಾಪಸ್ ತರಬೇಕನ್ನೋದು. ತುಂಬ ಜನ ಇನ್ಸೆಕ್ಟ್ಸು, ಬಟರ್ಫ್ಲೈಸು ಎಲ್ಲ ಕ್ಯಾಚ್ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡು ಹೊರಡ್ತಿದ್ದಾರೆ. ಅಲ್ಲಿ ಅಲ್ಲಿ ಮಧ್ಯ ಕಾಡೊಳಗಡೆ ಪ್ಲೇ ಗ್ರೌಂಡ್ಸು ಇತ್ತು ಮಕ್ಳಿಗೆ ಆಟಾಡೋಕ್ಕೆ. So they are enjoying it. ಎಲ್ಲರಿಗೂ ಆರ್ಗನೈಸಿಂಗ್ ಕಡೆಯಿಂದ ಒಂದೊಂದು ವಾಕಿ ಟಾಕಿ ಕೊಟ್ಟಿದ್ದರು, ಇನ್ ಕೇಸ್ ಏನಾದರೂ ನಾವು ಕಳೆದೋಗ್ಬಿಟ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಸ್ವಲ್ಪ ಟೈಮ್ ಆದಮೇಲೆ ನಾವು ಎಲ್ಲರಿಂದ ಸೆಪ್ರೇಟಾಗಿ ನಾವು ನಾಲ್ಕು ಜನನೇ ಬೇರೆ ಆಗ್ಬಿಟ್ವಿ. ಸೊ I thought ನಾವು you use ಮಾಡ್ತೀವೇನೋ ಈ ವಾಕಿ ಟಾಕಿನ ಅಂದ್ಕೊಂಡ್ವಿ. ಕೊನೆಗೂ ನಾವೇನು ಯೂಸ್ ಮಾಡಲಿಲ್ಲ. We are just posing for the walkie talkie. ನಾನು ನನ್ನ ಮಗ ಎಲ್ಲ ವಿಷಯನ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಕಾಡೊಳಗಡೆ ವಾಕ್ ಮಾಡ್ತಾ ಇದ್ದೀವಿ. ಕಾಡೊಳಗೆ ಇದ್ದಂಥ ಒಂದು ಒಂಟಿ ಮನೆಯ ಮುಂದೆ photo. Almost forty five minutes ಕಾಡೊಳಗಡೆ walk ಮಾಡಿ ವಾಪಸ್ ಬರಬೇಕಾದ್ರೆ ನಾವು ವಾಕಿ ಟಾಕಿ ಏನು ಯೂಸೇ ಮಾಡಿಲ್ಲಲ್ಲಪ್ಪ, ಇವಾಗಲಾದರೂ ಯೂಸ್ ಮಾಡೋಣ ಅಂತ ಜಸ್ಟ್ ಸುಮ್ಮನೆ ಬೇಡದಿರೋ ಮಾತುಗಳಾಡ್ತಿರೋದು ವಾಕಿ ಟಾಕಿಯಲ್ಲಿ. ಇಲ್ಲಿ ತನಕ ಅಪ್ಪನ ಜೊತೆನೇ ಇದ್ದಂಥ ನನ್ನ ಮುದ್ದಿನ ಮಗಳು ಲಾಸ್ಟಲ್ಲಿ ಫೈವ್ ಮಿನಿಟ್ಸ್ ಇರುವಾಗ ಬಂದು ನನ್ನ ಹತ್ರ ಮುದ್ದು ಮಾಡಿಸ್ಕೊತಾ ಇರೋವಂಥ ದೃಶ್ಯ.